ವೀಕ್ಷಕರೇ, Ramanagara R T O C M Ramakrishna ಯಾವ ರೀತಿ ಲಂಚವನ್ನ ಅಧಿಕಾರದಿಂದ ಹಕ್ಕಿನಿಂದ ಬೇಡ್ತಾರೆ ಅಂದ್ರೆ, ಪಗಾರ ನನಗೆ ಬರ್ತದೆ ಇಲ್ಲೋ ಅನ್ನೋ ರೀತಿನಲ್ಲಿ ಲಂಚದಿಂದಲೇ ನನ್ನ ಮನೆ ನಡೀಬೇಕು ಅನ್ನೋ ಅರ್ಥದಲ್ಲಿ ಈ ಅಪ್ಪ ಬಿಡ್ತಾನೆ. ಲೋಕಾಯುಕ್ತರೇ, ನೀವು ಎಷ್ಟೇ ರೇಡ್ ಮಾಡಿದ್ರು ಕೂಡ ಇಂಥ ಕುಳುಗಳು ಈ ಐದು ಬೆರಳುಗಳ ಹೇಳ್ತಾರಲ್ಲ ಸಂಧಿಯಿಂದ ನುಸುಳ್ಕೊಂಡ್ಬಿಡ್ತವೆ. ರೆಡ್ ಹ್ಯಾಂಡ್ ಆಗ್ತಾನೆ ಇದ್ದಾವೆ, ಆಗ್ತಾನೆ ಇದ್ದಾವೆ. ಆದ್ರೆ ನಿಮ್ಮ ಸಂಸ್ಥೆಯಿಂದ ಇಂಥವರಿಗೆ ಖಂಡಿತ ಚುರುಕು ಮುಟ್ಟಬೇಕು. ಯಾಕಂದ್ರೆ ನೀವೇನಾದ್ರೂ ರೈಡ್ ಮಾಡಿದ್ರೆ ನಿಮಗೊಂದು ಫೋನ್ ಬರ್ತವೆ, ಬಿಟ್ಟು ಬಿಡಿ ಅವ್ರು ನಮ್ಮವ್ರು ಅನ್ನೋ ರೀತಿನಲ್ಲಿ. ಅವೆಲ್ಲ ಆಗ್ಬಾರ್ದು. ಈಗ ಈ ವಿಡಿಯೋ ಲೋಕಾಯುಕ್ತರಿಗೆ ಸಮರ್ಪಣೆ.
ಸರ್, ಇದು ಹಾಂ ಎರಡು ಗಾಡಿದು ವಿ ಎಲ್ ಟಿ ಡಿದು ಹೇಳಿದ್ರಲ್ಲ, ನಂದೀಶ್ ಹತ್ರ ಇದು ಮಾಡಿ ಅಂತ ಅಂದ್ಬಿಟ್ಟು.
ಆಧಾರ್
ಅವ್ರು ಸ್ಕೂಲಲ್ಲಿ ನಮಗೆ ಒನ್ ತೌಸಂಡ್ ಅಷ್ಟೇ ಸರ್ ಅಮೌಂಟ್ ಕೊಟ್ಟದ್ದು ಅವರು.
ಅಣ್ಣ, ಅದು ಕಂಪ್ನಿಯಲ್ಲಿ ಬರಬೇಕು. ಫಿಟ್ಮೆಂಟ್ ಮಾಡಿದ್ರೆ ನಾನು ಒಂದ್ಸತಿ ನೋಡ್ತೀನಿ.
ಸರಿ ಸರ್, ಆಯ್ತು. ಇಲ್ಲ, ಕೊಟ್ಟಿದ್ದಾರೆ ಅವ್ರು. ನಂದೀಶ್ ಅವ್ರು ಬಂದು ಸಾವಿರದ ನೂರು ಅಂತ ಅಂದ್ಬಿಟ್ಟು ಹೇಳಿದ್ರು.
ಇಲ್ಲ, ಕೊಡು, ನಾ ಮಾಮೂಲಿನೇ ಸಾವಿರ ರೂಪಾಯಿ ಕೊಡು.
ಹ್ಞೂ ಸರಿ, ಅದಕ್ಕೆ ಹ್ಞೂ ಸರಿ ಸರ್.
ಮತ್ತೆ ಐನೂರು ಐನೂರು ರೂಪಾಯಿ. ಅವನೇನಲ್ಲ ಅವನೇಲ್ಲ ಅಂತ ಕೇಳ್ತಾನಷ್ಟೇ.
ಸರಿ ಸರ್.
ಒಂದು ಐವತ್ತು ರೂಪಾಯಿ ಸೇರಿಸ್ಕೊಡು ಅಷ್ಟೇ.
ಸರ್, ನಮ್ದಾದ್ರೆ ನಾವು ಕೊಟ್ಟರೆ ಸ್ಕೂಲಲ್ಲಿ ಕೊಡ್ತಾಯಿಲ್ಲ ಸರ್ ಅದಕ್ಕೆ.
ಹೂ ಅಣ್ಣ, ನಿನ್ ಸ್ಕೂಲರೇ ಬೈಲಿ, ನಿನ್ ಸ್ಕೂಲರು ಟ್ಯಾಕ್ಸ್ ಕಟ್ತಾ ಇಲ್ಲ, ಎಫ್ ಸಿ ಮಾಡ್ತಾ ಇಲ್ಲ.
ಹೌದು,
ನೀನೇನಾಗಿದೆ ಅಲ್ಲಿ?
Van incharge sir.
ಎಷ್ಟು ಜನ ಕರೆಕ್ಟಾಗಿ ನೀವು ಯೂನಿಫಾರ್ಮ್ ಹಾಕೊಂಡು ಓಡಿಸ್ತಾ ಇದ್ರಿ? ಐದು ವರ್ಷ ಆಗಿರ್ಬೇಕು ಡಿ ಎಲ್ ಇಟ್ಕೊಂಡು ಅಂತ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ರಿ.
ಇದಾವೆ ಸರ್. ಇಲ್ಲ,
ಕೊಡು, ನಾ ಮಾಮೂಲಿನೇ ಸಾವಿರ ರೂಪಾಯಿ ಕೊಡು.
ಹ್ಞೂ ಸರಿ, ಅದಕ್ಕೆ ಹ್ಞೂ.
ಮತ್ತೆ ಐನೂರು ಐನೂರು ರೂಪಾಯಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.